ಹಾಯ್ ಸ್ನೇಹಿತರೆ, ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ. ನಾನು ಗಣೇಶ್. ಫ್ರೆಂಡ್ಸ್, ನಾವು ಇವತ್ತಿನ ಒಂದು ಕ್ಲಾಸಲ್ಲಿ, ಇವತ್ತಿನ ಒಂದು ವಿಡಿಯೋದಲ್ಲಿ ಯಾವುದರ ಬಗ್ಗೆ ನೋಡುವ ಅಂದರೆ, ನಮ್ಮ ಭಾರತ ದೇಶ ಎಷ್ಟು ರಾಜ್ಯಗಳ, ಎಷ್ಟು ದೇಶಗಳೊಂದಿಗೆ ತನ್ನೊಂದು ಭೂಗಡಿಯನ್ನು ಶೇರ್ ಮಾಡಿಕೊಂಡಿದೆ ಅಂದ್ರೆ ನೋಡ್ಕೊಳ್ಳುವ. ನಾವು ಭಾರತ ದೇಶ ಒಂದು ಇಡೀ ಜಗತ್ತಿನಲ್ಲಿ ಏಳನೇ ದೊಡ್ಡ ರಾಷ್ಟ್ರ ಯಾವುದಂದ್ರೆ ಅದು ಭಾರತ ದೇಶ. ನಮ್ಮ ಭಾರತ ದೇಶ ಸಹ ಏನಾಗಿದೆ ಅಂದರೆ ಬೇರೆ ಒಂದು ರಾಷ್ಟ್ರದೊಂದಿಗೆ ತನ್ನ ಗಡಿಯನ್ನು ಹಂಚಿಕೊಂಡಿದೆ. ಅದು ಭೂಗಡಿ ಪ್ಲಸ್ ಜಲಗಡಿ. ಮೊದಲನೇದಾಗಿ ಹೇಳ್ಬೇಕಂದ್ರೆ ಭೂಗಡಿ. ಭೂಗಡಿ ಎಷ್ಟು? ಒಟ್ಟು 7 ದೇಶಗಳೊಂದಿಗೆ ತನ್ನ ಭೂಗಡಿಯನ್ನು ಹಂಚಿಕೊಂಡಿದೆ. ಆ 7 ರಾಷ್ಟ್ರಗಳು ಯಾವುದಂತ ನೋಡುವ, ಮತ್ತೆ ಜಲಗಡಿ ನೋಡುವ, ಮತ್ತೆ ಭೂಗಡಿ ಪ್ಲಸ್ ಜಲಗಡಿ, ಇದು ಮೂರನ್ನು ಚರ್ಚೆ ಮಾಡುವ. ಮೊದಲನೇದಾಗಿ ಹೇಳ್ಬೇಕಂದ್ರೆ ಭೂಗಡಿ. ಮೊದಲು ಯಾವುದಂದ್ರೆ ಇಲ್ಲಿ ನೋಡಿ, ಬಾಂಗ್ಲಾದೇಶ. ಇಡೀ ನಮ್ಮ ಭಾರತ ದೇಶ ಅತ್ಯಂತ ಹೆಚ್ಚು ಭೂಗಡಿಯನ್ನು ಹಂಚಿಕೊಂಡಿರುವಂಥ ಒಂದು ದೇಶ ಯಾವುದಂದ್ರೆ, ಬಾರ್ಡರ್ ಶೇರ್ ಮಾಡಿಕೊಂಡಿರುವ ಒಂದು ದೇಶ ಯಾವುದಂದ್ರೆ ಅದು ಬಾಂಗ್ಲಾದೇಶ. ಮತ್ತೆ ಬಾಂಗ್ಲಾದೇಶದ ಬಗ್ಗೆ ನಾವು ಸಪರೇಟ್ ಸ್ಟಡಿ ಮಾಡುವ. ಅದು ಎಷ್ಟು ನಮ್ಮ ಭಾರತ ದೇಶದ ಎಷ್ಟು ರಾಜ್ಯಗಳಿಂದ ತನ್ನ ಭೂಗಡಿ ಹಂಚಿಕೊಂಡಿದೆ, ವಿಶೇಷತೆ ಏನು, ಯಾವ ದ್ವೀಪ ಅಲ್ಲಿ ಕಂಡು ಬರ್ತದೆ, ಎಲ್ಲ ಚರ್ಚೆ ಮತ್ತೆ ಮಾಡುವ. ಈಗ ಇದು ಪರಿಚಯ ಮಾತ್ರ. ಒಂದು ಬಾಂಗ್ಲಾದೇಶ, ಅದಾದ್ಮೇಲೆ ಇಲ್ಲಿ ಕೆಳಗೆ ಮ್ಯಾನ್ಮಾರ್, ಅದಾದ್ಮೇಲೆ ಇಲ್ಲಿ ಚೀನಾ. ನೋಡಿ, ಇಲ್ಲಿ ಚೀನಾ ಕಂಡು ಬರ್ತದೆ. ಬಾಂಗ್ಲಾದೇಶ, ಮ್ಯಾನ್ಮಾರ್, ಚೀನಾ, ಅದಾದ್ಮೇಲೆ ನೇಪಾಳ, ಅದಾದ್ಮೇಲೆ ಪ್ರಮುಖವಾಗಿ ಇನ್ನು ಇಲ್ಲಿ ಅಫ್ಘಾನಿಸ್ತಾನ ಅಂತ ಬರ್ತದೆ. ಯಾವ ರೀತಿ ಬಾಂಗ್ಲಾದೇಶ ಅತ್ಯಂತ ಹೆಚ್ಚು, ಅದೇ ರೀತಿ ಕಡಿಮೆ ಯಾವುದಂದ್ರೆ ಅದು ಅಫ್ಘಾನಿಸ್ತಾನ. ಅದಾದ್ಮೇಲೆ ಇಲ್ಲಿ ಪಾಕಿಸ್ತಾನ ಅಂತ ಬರ್ತದೆ. ಒಂದು ಯಾವುದು? ಅಫ್ಘಾನಿಸ್ತಾನ, ಪಾಕಿಸ್ತಾನ 2, 3 ಚೀನಾ, 4 ನೇಪಾಳ, 5 ಭೂತಾನ್, 6 ಬಾಂಗ್ಲಾದೇಶ, 7 ಮ್ಯಾನ್ಮಾರ್. ಒಟ್ಟು 15,200 ಕಿಲೋಮೀಟರ್ ತನ್ನ ಭಾರತ ದೇಶ ಬೇರೆ ರಾಷ್ಟ್ರಗಳೊಂದಿಗೆ ಒಟ್ಟು 7 ರಾಷ್ಟ್ರ 15,200 ಕಿಲೋಮೀಟರ್ ಬಾರ್ಡರ್ನ ಹಂಚಿಕೊಂಡಿದೆ. ಅದರಲ್ಲಿ ಈಗ ಮೈನ್ ಇದು ಭೂಗಡಿ ಆಯಿತು. ಇನ್ನು ಜಲಗಡಿ. ಜಲಗಡಿ ಅಂತ ಬಂದರೆ ಇದು ಇಲ್ಲಿ ಶ್ರೀಲಂಕಾ ನೋಡಿ, ಇದು ಶ್ರೀಲಂಕಾ, ಒಂದು ಶ್ರೀಲಂಕಾ, ಇಲ್ಲಿ ಶ್ರೀಲಂಕಾ. ಅದಾದ್ಮೇಲೆ ಇಲ್ಲಿ ಮಾಲ್ಡೀವ್ಸ್ ಅಂತ ಬರ್ತದೆ. ಇಲ್ಲಿ ಮ್ಯಾಪಲ್ಲಿ ಇಲ್ಲ, ಮಾಲ್ಡೀವ್ಸ್ ಅನ್ನುವಂಥ ಒಂದು ಪ್ರಮುಖ ದೇಶ ಬರ್ತದೆ, ಮಾಲ್ಡೀವ್ಸ್. ಅದಾದ್ಮೇಲೆ ಶ್ರೀಲಂಕಾ ಆಗಿರ್ಬೋದು, ಮಾಲ್ಡೀವ್ಸ್ ಆಗಿರ್ಬೋದು. ಅದಾದ್ಮೇಲೆ ಇಲ್ಲಿ ಈ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪ ನೋಡಿ, ಇದು ಅಂಡಮಾನ್, ಭಾರತ ದೇಶದ ಪೂರ್ವದ ಕಡೆಯಲ್ಲಿರುವಂತಹ ಒಂದು ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪ. ಇದು ಭಾರತಕ್ಕೆ ಸಂಬಂಧಪಟ್ಟಂತ ಒಂದು ದ್ವೀಪ ಸಮೂಹ. ಈ ದ್ವೀಪ ಸಮೂಹದ ಪೂರ್ವ ಸೈಡಲ್ಲಿ ಒಂದು ಥೈಲ್ಯಾಂಡ್, ಥೈಲ್ಯಾಂಡ್ ಮತ್ತು ಇಂಡೋನೇಷ್ಯಾ. ಇಲ್ಲಿ ಇಂಡೋನೇಷ್ಯಾ ಬರ್ತದೆ. ಥೈಲ್ಯಾಂಡ್ ಮತ್ತು ಈ ಜಾವ, ಸುಮಾತ್ರ ಅನ್ನುವಂಥ ಒಂದು ದ್ವೀಪ ಸಮೂಹ ರಾಷ್ಟ್ರ ಯಾವುದಂದ್ರೆ ಅದು ಇಂಡೋನೇಷ್ಯಾ. ಈ ಇಂಡೋನೇಷ್ಯಾ ಮತ್ತು ಥೈಲ್ಯಾಂಡ್ ಇಲ್ಲಿ ಕಂಡು ಬರ್ತದೆ. ಒಂದು ಶ್ರೀಲಂಕಾ, ಥೈಲ್ಯಾಂಡ್, ಇಂಡೋನೇಷ್ಯಾ, ಅದೇ ರೀತಿ ಇಲ್ಲಿ ಮಾಲ್ಡೀವ್ಸ್ ಕೆಳಗಡೆ ಬರ್ತದೆ. ಅದಾದ್ಮೇಲೆ ಪ್ರಮುಖವಾಗಿ ಇನ್ನು ಮಯನ್ಮಾರ್ ಸಹ ಜಲಗಡಿಯನ್ನು ಹಂಚಿಕೊಂಡಿದೆ. ಒಂದು ಮಯನ್ಮಾರ್, ಇನ್ನೊಂದು ಬಾಂಗ್ಲಾದೇಶ, ಇನ್ನೊಂದು ಪಾಕಿಸ್ತಾನ. ನೋಡಿ, ಶ್ರೀಲಂಕಾ ಒಂದು, ಎರಡನೇದು ಯಾವುದಂದ್ರೆ ಥೈಲ್ಯಾಂಡ್, ಮೂರನೇದು ಇಂಡೋನೇಷ್ಯಾ, ನಾಲ್ಕನೇದು ಯಾವುದಂದ್ರೆ ಇಲ್ಲಿ ಮಾಲ್ಡೀವ್ಸ್, ಅದಾದ್ಮೇಲೆ ಇಲ್ಲಿ ಮಯನ್ಮಾರ್, ಅದಾದ್ಮೇಲೆ ಇಲ್ಲಿ ಪಾಕಿಸ್ತಾನ. ಇಷ್ಟು ರಾಷ್ಟ್ರಗಳು ಯಾವುದು ಜಲಗಡಿಯನ್ನು ಹಂಚಿಕೊಂಡಿರುವಂತಹ ಒಂದು ರಾಷ್ಟ್ರಗಳು. ಈಗ ಭೂಗಡಿ ಪ್ಲಸ್ ಜಲಗಡಿ ಎರಡನ್ನೂ ಹಂಚಿಕೊಂಡಿರುವಂತಹ ದೇಶಗಳು ಯಾವುದಂದ್ರೆ ನೀವು ನೋಡಿರ್ತೀರಿ ಇಲ್ಲಿ ಒಂದು ಮಯನ್ಮಾರ್, ಇನ್ನೊಂದು ಬಾಂಗ್ಲಾದೇಶ, ಇನ್ನೊಂದು ಪಾಕಿಸ್ತಾನ. ಪಾಕಿಸ್ತಾನ ನೋಡಿ, ನಮ್ಮ ಸಿಂಧೂ ನದಿ ಅಂತ ಕರಿತೀವಿ ನಾವು. ಸಿಂಧೂ ನದಿ ಭಾರತಕ್ಕೂ ಸಂಬಂಧಪಟ್ಟಿದೆ, ಪಾಕಿಸ್ತಾನಕ್ಕೂ ಸಂಬಂಧಪಟ್ಟಿದೆ. ಪಾಕಿಸ್ತಾನದ ಜೀವ ನದಿ ಯಾವುದಂದ್ರೆ ಅದು ಸಿಂಧೂ ನದಿ. ಅದಾದ್ಮೇಲೆ ಪ್ರಮುಖವಾಗಿ ಬಾಂಗ್ಲಾದೇಶ. ಬಾಂಗ್ಲಾದೇಶ ಯಾವುದಂದ್ರೆ ಗಂಗಾ ನದಿ. ಗಂಗಾ ನದಿ ಕೇವಲ ಭಾರತಕ್ಕೆ ಸಂಬಂಧಪಟ್ಟ ನದಿ ಅಲ್ಲ, ಕೇವಲ ಇನ್ನು ಅದು ಡೈರೆಕ್ಟ್ ಇದು ಬಾಂಗ್ಲಾದೇಶಕ್ಕೆ ಹೋಗ್ತದೆ. ಸೊ ಅದಕ್ಕಾಗಿ ಬಾಂಗ್ಲಾದೇಶ ಮತ್ತು ಭಾರತಕ್ಕೆ ಸಂಬಂಧಪಟ್ಟಂತ ನದಿ ಯಾವುದಂದ್ರೆ ಅಲ್ಲಿ ಫರಾಕ್ ಅಣೆಕಟ್ಟು ಅಂತ ಬರ್ತದೆ. ಅದು ವಿವಾದಾತ್ಮಕ ಅಣೆಕಟ್ಟು, ಮತ್ತೆ ನೋಡುವ ಅದನ್ನು. ಸೊ ಬಾಂಗ್ಲಾದೇಶ. ಇನ್ನು ಮಯನ್ಮಾರಲ್ಲಿ, ಮಯನ್ಮಾರ್ ಮತ್ತು ಭಾರತ ಯಾವ ರೀತಿ ಅಂದ್ರೆ ಜಲಗಡಿ, ಅಲ್ಲಿ ಇರವಾಡಿ ನದಿ ಅಂತ ಬರ್ತದೆ. ಯಾವುದು? ಇರವಾಡಿ ನದಿ ಅಂತ. ಈ ಇರವಾಡಿ ನದಿ ಭಾರತ ಮತ್ತು ಮಯನ್ಮಾರ್ ಮಧ್ಯೆ ಗಡಿರೇಖೆಗೆ ಹರಿಯುವಂಥ ನದಿ ಯಾವುದಂದ್ರೆ ಅದು ಪ್ರಮುಖವಾಗಿ ಇದು ನಮ್ಮ ಯಾವುದು? ಇರವಾಡಿ ನದಿ. ಇಲ್ಲಿ ಪಾಕಿಸ್ತಾನದಲ್ಲಿ ಸಿಂಧೂ ನದಿಯ ಪ್ರಮುಖ ಉಪನದಿ ಯಾವುದಂದ್ರೆ ಜೀಲಂ ನದಿ. ರಾವಿ, ಬಿಎಸ್, ಸಾರಿ, ರಾವಿ, ಬಿಎಸ್, ಜೀಲಂ, ಸಟ್ಲೇಜ್ ಇದೆಲ್ಲ ನೋಡ್ತೀವಲ್ವ ನಾವು. ಯಾವುದು ಸಿಂಧು ನದಿಯ ಪ್ರಮುಖವಾದ ಐದು ಉಪನದಿಗಳು. ಅದರಲ್ಲಿ ಪ್ರಮುಖ ರಾವಿ ನದಿಯನ್ನು, ಸಾರಿ, ಜೀಲಂ ನದಿ ಉಂಟಲ್ವಾ, ಜೀಲಂ ನದಿ ಪಾಕಿಸ್ತಾನ ಮತ್ತು ಭಾರತದ ಗಡಿ ರೇಖೆಗೆ ಹರಿಯುವ 170 ಕಿಲೋಮೀಟರ್ ಗಡಿ ರೇಖೆಗೆ ಹರಿಯುವಂಥ ಒಂದು ಪ್ರಮುಖ ನದಿ ಯಾವುದಂದ್ರೆ ಅದು ಜೀಲಂ ನದಿ. ಈ ಜೀಲಂ ನದಿ ಯಾವ ನದಿ ಉಪನದಿ ಅಂದರೆ ಸಿಂಧೂ ನದಿಯ ಉಪನದಿ. ಓಕೆ ಸ್ನೇಹಿತರೆ, ಇದು ಇಷ್ಟು ಪರಿಚಯ ಅಷ್ಟೇ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ಅದೇ ರೀತಿ ಫಸ್ಟ್ ಟೈಮ್ ಯಾರು ಈ ಒಂದು ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ. Thank you.